Sir camera.
ಚೆನ್ನಾಗಿ ಕ್ಯಾಮ್ರಾ ಬರ್ತೈತಣ್ಣ.
ಸರ್ ಒಂದು ನಿಮಿಷ ಸರ್. ಸೇಮ್ ಸರ್, ಆ ಕಡೆ ಸರ್, ಸರ್ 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 ಒಂದು ನಿಮಿಷ ಸರ್. ಸರ್
ನೀವು ಹಾಕಿ ಹಾಕಿ.
ಏ ಒಂದು ನಿಮಿಷ ಮೇಡಮ್, ಅಲ್ಲೇ ಆ ಕಡೆ ನಿಂತ್ಕೊಳ್ಳಿ, ನಿಂತ್ಕೊಂಬಿಡಿ ನೀವು, ಆಮೇಲೆ ಹಾಕೊಂತ್ರಿ.
ಇಲ್ಲ, ಹೆಂಗೆ ಉಲ್ಟಾ ಉಲ್ಟಾ ಹಾಕಿದ್ರೆ
ಸರ್ ಒಂದು ನಿಮಿಷ ಸರ್.
ರೆಡಿನಾ?
ಸರ್ ಇನ್ನೂ ಸ್ವಲ್ಪ
ರೆಡಿನಾ?
ಹೊರಟಿ ಸರ್, ಕಾಣ್ತಾ ಇಲ್ಲ ಸರ್.
ನೀನೆಲ್ಲ ಎತ್ತರವಾಗಿದೆಯಾ? ದಿವಂಗತ ಎಸ್ ನಿಜಲಿಂಗಪ್ಪನವರ ಪುಣ್ಯತಿಥಿ ಇವತ್ತು. ಇಡೀ ರಾಜ್ಯಾದ್ಯಂತ ಅವರನ್ನು karnataka ದ ಜನರು ನೆನ್ಕೊಳ್ತಾರೆ. ನಿಜಲಿಂಗಪ್ಪನವರು ಈ ದೇಶ ಕಂಡಂಥ ಒಬ್ಬ ಪ್ರಾಮಾಣಿಕ ರಾಜಕಾರಣಿ. ಅವರು ಅಧಿಕಾರದಲ್ಲಿ ಇದ್ದ ಉದ್ದಕ್ಕೂ ಕೂಡ ಕೆಲವು ಮೌಲ್ಯಗಳನ್ನು ಜೀವನದಲ್ಲಿ ಅಳವಡಿಸ್ಕೊಂಡು ರಾಜಕೀಯ ಮಾಡಿದವರು. ಅವರು ಇವತ್ತೇನಾದರೂ karnataka ಅಭಿವೃದ್ಧಿ ಪಥದಲ್ಲಿ ಸಾಗ್ತಾ ಇದ್ದರೆ ಅದಕ್ಕೆ ನಿಜಲಿಂಗಪ್ಪನವರು ಹಾಕೊಟ್ಟಂಥ ಅಡಿಗಲ್ಲು ಅಂತಕ್ಕಂಥದ್ದನ್ನು ಮರೀಲಿಕ್ಕೆ ಸಾಧ್ಯ ಇಲ್ಲ. ಸೊ ಅವರು ನೀರಾವರಿ ಇವತ್ತು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಹೆಚ್ಚು ನೀರಾವರಿ ಆಗಿದ್ದರೆ ಅದಕ್ಕೆ ಅವರು ಕಾರಣ. ಸೊ ನಿಜಲಿಂಗಪ್ಪನವ್ರನ್ನ ಇವತ್ತು ನೆನ್ಕೊಳ್ಳೋದು ಅಂತಂದರೆ ಅವರು ನಮ್ಮೆಲ್ರಿಗೂ ಕೂಡ ಮಾರ್ಗದರ್ಶನ ಮಾಡ್ತಕ್ಕಂಥ ಅವರ ತತ್ವ ಆದರ್ಶಗಳು ಜೀವನದಲ್ಲಿ ಏನು ಅಳವಡಿಸ್ಕೊಂಡಿದ್ರು ಅವು ನಮಗೆ ಮಾರ್ಗದರ್ಶನ ಅಂತಕ್ಕಂಥದ್ದನ್ನು ಇವತ್ತು ನೆನಪು ಮಾಡ್ಕೋತೀವಿ. ಈ ರಾಜ್ಯ ಏಕೀಕರಣ ಆಗಬೇಕಾದ್ರೆ, ಈ ರಾಜ್ಯದಲ್ಲಿ ಏಕೀಕರಣ ಆಗಬೇಕಾದ್ರೆ ಅವರು ಕೂಡ ಕಾರಣಕರ್ತರು ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಳ್ಳಿಕ್ಕೆ ಬಯಸ್ತಾ ಇದ್ದೇನೆ. ಒಟ್ಟಾರೆ karnataka ದ ಅಭಿವೃದ್ಧಿನಲ್ಲಿ ಅವರ ದೊಡ್ಡ ಪಾತ್ರ ಇದೆ ಅಂತಕ್ಕಂಥದ್ದನ್ನು ಈ ಸಂದರ್ಭದಲ್ಲಿ ನೆನ್ಕೊಂಡು ಅವರ ಆತ್ಮಕ್ಕೆ ಚಿರಶಾಂತಿ ಕೊಡ್ತಕ್ಕಂಥ ಪ್ರಯತ್ನವನ್ನು ಮಾಡ್ತೇನೆ. ಅವರ ಆದರ್ಶಗಳು ಯಾವಾಗಲೂ ಕೂಡ ನಮಗೆ ಸ್ಫೂರ್ತಿಯಾಗಲಿ ಅಂತೇಳಿ ನೆನ್ಕೊಳ್ತೇನೆ.
ಸರ್, ಜನಾಂದೋಲನ ಸಭೆ ಇದೆ,
ನಾ ಇದನ್ನು ಕೇಳೋದು ಬಿಟ್ಬಿಟ್ಟು ಅದನ್ನು ಕೇಳಿದ್ರೆ ಹೆಂಗಮ್ಮ ನೀನು?
ಇದನ್ನ ಕೇಳಿದ್ವಲ್ಲ ಸರ್.
ನಾಳೆ ಹೇಳ್ತೀನಿ ಅದ್ರ ಮೇಲೆ.
ಸರ್, ಇನ್ನೊಂದು ಸರ್, ಸರ್.
ಹಾಂ, ಹರಿಪ್ರಸಾದ್ ಅವರು ನಮ್ಮ ಪಾರ್ಟಿ ಲೀಡ್ರು. ಅವರು ಏನು ಭೇಟಿಯಾಗೋದ್ರಲ್ಲಿ ವಿಶೇಷ ಏನಿದೆ? Is our party leader. ನಾವು ಸುಮ್ಮನೆ ಉಲ್ವೇಖ ಸ್ಲೋಪರಿ ಮಾತಾಡೋದು ಮತ್ತು ಭಾಳ ದಿನದಿಂದ ಭೇಟಿಯಾಗಿರಲಿಲ್ಲ, ಭೇಟಿಯಾಗಿದ್ದು.
Sir, Kumaraswamy ಅವರು
Sir, the NDA is going to present a bill today in Parliament which will curtail the rights of the Waqf Board. It's a major bill to curtail the rights in the Waqf boards.
See, that shows the BJP government is against the minorities. Totally they are against the NDA government is now, it is not a BJP government, it is NDA government. NDA government is totally against the minorities in this country. They are not for secularity, secularism. They are not for social justice. We have been telling the people of the country that they are communal parties, they are fascists. That's why they are doing like.
Sir, Kumaraswamy CM ಆಗಿದ್ದಂತಹ ಸಮಯ.